ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ಏನಪ್ಪ ಈ ವಿಡಿಯೋ ಅಂತ ಅಂದ್ಕೊಳ್ತಿದ್ದೀರಾ? ನಾನು ಕೃಷಿ ಮೇಳಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯಿಂದ ಹೊರಟಿದ್ದೀವಿ. ಇದು ತುಂಗಾ ನದಿ ನೋಡಿ, ಶೃಂಗೇರಿಯಿಂದ ತುಂಗಾ ನದಿ ಹೇಗೆ ಬರ್ತಾ ಇದೆ ಅಂತ ಹೇಳಿಬಿಟ್ಟು. ಹಾಗೆ ನೋಡಿ, ನಾವು ಮನೆಯಿಂದ ಹೊರಟಿದ್ದೀವಿ. ನಾನು, ನಮ್ಮ ಮನೆಯವರು, ನಮ್ಮ ಮಾವ, ನಂದೆರಡು ಮಕ್ಕಳು, ಇಷ್ಟು ಜನ ನಾವು ಹರಿಹರಪುರಕ್ಕೆ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಕೃಷಿ ಮೇಳ ಇದೆ, ಎಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಮುಗಿಸ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಬನ್ನಿ ನೀವು ನಮ್ಮ ಜೊತೆ. ಹೇಗಿದೆ ನಮ್ಮ ಹರಿಹರಪುರದ ಮಠ, ಅಲ್ಲಿ ಸುತ್ತಮುತ್ತ ಏನಿದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಅಲ್ಲಿ ಏನೇನಿದೆ, ಹೇಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ನೀವು ನಮ್ಮ ಹರಿಹರಪುರ ಮಠಕ್ಕೆ ಬಂದು ಹೋಗ್ಬೋದು. ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿಯಾಗುತ್ತೆ. ಮಠ ಹಿಂದಿನಿಂದನೂ ಇತ್ತಂತೆ, ಬಟ್ ಇವಾಗ ತುಂಬ ಇಂಪ್ರೂವ್ ಆಗಿದೆ, ತುಂಬ ಚೆನ್ನಾಗಿದೆ. ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಊಟ ಇರುತ್ತೆ, ಬರೋರಿಗೆ ಕಷ್ಟನೇ ಇಲ್ಲ. ಹಾಗೆ ರೂಮ್ಗಳ ವ್ಯವಸ್ಥೆಯೂ ಇದೆ. ಹಾಗಾಗಿ ನೀವು ಇಲ್ಲಿ ಬಂದು ಆರಾಮಾಗಿ ದೇವರ ದರ್ಶನ ಮಾಡಿಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವೀಗ ಹರಿಹರಪುರದ ಸಮೀಪ ಬಂದಾಯಿತು. ಇನ್ನು ಸ್ವಲ್ಪ ಹೊತ್ತು ಮಠ ಹೇಗಿದೆ ಅಂತ ನೋಡಬಹುದು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬಾ ಚೆನ್ನಾಗಿದೆ, ತುಂಬಾ ಅಚ್ಚುಕಟ್ಟಾಗಿದೆ, ತುಂಬ ನೀಟಾಗಿ ಮಾಡ್ಕೊಂಡಿದ್ದಾರೆ. ತುಂಬ ವಿಶಾಲವಾದ ಜಾಗ ಇದೆ, ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಅಲ್ಲಿ ಹೋದರೆ ಮನಸ್ಸಿಗೂ ಸಹ ನೆಮ್ಮದಿ ಸಿಗುತ್ತೆ. ನನಗಂತೂ ತುಂಬಾ ಖುಷಿಯಾಯಿತು. ನಾನು ಇವಾಗ ಎರಡು ಮೂರು ದಿನದಿಂದ ಹೋಗಿ ಬರ್ತಾಯಿದ್ದೀನಿ. ಏನೋ ಒಂಥರ ಖುಷಿ. ಹಾಗಾಗಿ ಇವತ್ತು ವಿಡಿಯೋ ಮಾಡಬೇಕು ಅನ್ನಿಸ್ತು. ಇಷ್ಟು ದಿನ ವಿಡಿಯೋ ಮಾಡಲಿಲ್ಲ, ಇವತ್ತು ಏನೋ ಮಾಡಬೇಕು ಅನ್ನಿಸ್ತು. ಹಾಗಾಗಿ ವಿಡಿಯೋನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿಂದ ನೋಡಿ ಮಠ ಸ್ಟಾರ್ಟ್ ಆಯಿತು. ಈ ಕಡೆ ಎಲ್ಲ ಪಾರ್ಕಿಂಗಿಗೆ ವೆಹಿಕಲ್ನ ಎಷ್ಟು ಬೇಕಾದರೂ ನಿಲ್ಲಿಸ್ಬೋದು. ತುಂಬ ವಿಶಾಲವಾದ ಜಾಗ ಅಂತ ಹೇಳಿದ್ನಲ್ವಾ, ನೋಡಿ ಎಷ್ಟು ವೆಹಿಕಲ್ಗೆ ಬೇಕಾದ್ರೂ ಜಾಗ ಇದೆ, ಎಷ್ಟು ವೆಹಿಕಲ್ ಬೇಕಾದ್ರೂ ನಿಲ್ಲಿಸ್ಬೋದು. ಇಲ್ಲಿ ಕಾಣ್ತಾ ಇರೋದು ರೂಮ್ಗಳು. ದೂರದಿಂದ ಬಂದಿದ್ದರೆ ಹಾಲ್ಟ್ ಮಾಡೋದಕ್ಕೆ ನೀವು ಆರಾಮಾಗಿ ಬಂದು ಹಾಲ್ಟ್ ಮಾಡಬಹುದು. ತುಂಬಾ ಚೆನ್ನಾಗಿದೆ ಪ್ಲೇಸ್.
ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಆಲ್ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನನ್ನ ವಿಡಿಯೋ ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ಹಾಗೆ ಒಂದು ಲೈಕ್ ಸಹ ಕೊಡ್ಬೋದು. ನಮ್ಮ ಗಾಡಿನ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ಇಲ್ಲಿಂದ ಹೊರಟ್ವಿ. ಇದು ಹರಿಹರಪುರದ ಮಠದ ಮೆಟ್ಲುಗಳು. ಸ್ಲಿಪ್ಪರ್ನ ಇಲ್ಲೇ ಬಿಚ್ಚಿಟ್ಟು ನಮ್ಮ ಮನೆಯವರು ಕೃಷಿ ಮೇಳದಲ್ಲಿ ಅಂಗಡಿ ಹಾಕೊಂಡಿದ್ರು, ಅವರು ಅಲ್ಲಿಗೆ ಹೋದರು. ಹಾಗಾಗಿ ಮಾವ, ನಾನು, ನನ್ನ ಮಕ್ಕಳು ದೇವರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ದೂರ ಇದೆ ಪಯಣ, ಹಾಗಾಗಿ ಈ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಪಾರ್ಟ್ ಒನ್, ಪಾರ್ಟ್ ಟು ಈ ಟೈಪಲ್ಲಿ ವಿಡಿಯೋನ ಹಾಕ್ತೀನಿ. ಇದು ನನ್ನ ಪಾರ್ಟ್ ಒನ್ ಹರಿಹರಪುರದ ವಿಡಿಯೋ. ಅಲ್ಲಿ ಹೋಗಿ ನಾನು ಏನು ಮಾಡಿದೆ, ಎಷ್ಟೊತ್ತು ಕಾಲ ಕಳೆದೆ ಎಲ್ಲ ಪೂರ್ತಿಯಾಗಿ ವಿಡಿಯೋದಲ್ಲಿ ಹಾಕ್ತೀನಿ. ಏಕೆಂದರೆ ನಾನು ವಿಡಿಯೋನ ಎಲ್ಲೂ ಕಟ್ ಮಾಡಲ್ಲ, ಹೇಗೆ ವಿಡಿಯೋ ತೆಗೆದಿದ್ದೀನಿ ಆ ವಿಡಿಯೋನ ಪೂರ್ತಿಯಾಗಿ ಹಾಕ್ತಾ ಹೋಗ್ತೀನಿ. ಈಗ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ ಆಂಜನೇಯ, ಬೃಹತ್ ಆಂಜನೇಯ. ಇದಕ್ಕೆ ಇವತ್ತು ಕುಂಭಾಭಿಷೇಕವಿತ್ತು. ತುಂಬ ಒಳ್ಳೊಳ್ಳೆ ವ್ಯಕ್ತಿಗಳು ಬಂದು ಇದಕ್ಕೆ ಕುಂಭಾಭಿಷೇಕ ಮಾಡಿದ್ರು. ಡಾಕ್ಟರ್ ಮಂಜುನಾಥ್ ಬಂದಿದ್ದರು, ಬಿ ಜೆ ಪಿಯರು. ಹಾಗೆಯೇ ಬೆಂಗಳೂರಿನ ಮಠದವರು ಬಂದಿದ್ದರು, ಹಾಗೆ ರಾಜೇಗೌಡರು ಬಂದಿದ್ದರು ಈ ಕುಂಭಮೇಳಕ್ಕೆ. ತುಂಬಾ ಚೆನ್ನಾಗಿ ಕುಂಭಮೇಳ ಮುಗಿದಿದೆ. ನಾವು ಬರುವಲ್ಲಿ ಸ್ವಲ್ಪ ಹೊತ್ತಿಗೆ ಮುಗಿದಿದೆ, ನಾವು ಸ್ವಲ್ಪ ಲೇಟ್ ಆಯಿತು ಬರಬೇಕಾದ್ರೆ. ನಾನು ಅದನ್ನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ, ಮಿಸ್ ಆಯಿತು. ನಾನು ಈ ಕಡೆ ಹೋಗ್ತಾ ಇದ್ದೀವಿ, ಬಟ್ ಅಲ್ಲಿ ನೆರಳಲ್ಲಿ ಹೋಗೋದಕ್ಕೆ ಬಿಸಿಲು ಬೇಡಕ್ಕೆ ಬೇಡ ಅನ್ನೋ ಹಾಗೆ ನೆರಳಲ್ಲಿ ತಿರುಗಾಡುವಂತೆ ದಾರಿನ ಕ್ಲೀನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನೋಡಿ. ಅಲ್ಲಿ ಎಲ್ಲ ಸೀದಾ ಅಲ್ಲಿಂದ ಅದೇ ರೋಡಲ್ಲಿ ಡೈರೆಕ್ಟಾಗಿ ಹೋದರೆ ನಮಗೆ ಮಠ ಸಿಗುತ್ತೆ. ತುಂಬ ಜನ ಇತ್ತು. ಆ ಜನದ ಮಧ್ಯದಲ್ಲೂ ಏನೋ ಒಂದು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ವಿಡಿಯೋ ಬರ್ತಾಯಿದೆ. ಅದು ಊಟದ ಹಾಲು. ಈ ಕಡೆ ನೋಡಿ ದೇವಸ್ಥಾನಕ್ಕೆ ಹೋಗುವ ದಾರಿ ನೋಡಿ. ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಜನ ಬಂದಿದ್ರು. ಅದು ನೋಡಿ ಊಟದ ಹಾಲು ತುಂಬ ದೊಡ್ಡದಿದೆ. ಎಷ್ಟು ಜನ ಬೇಕಾದರೂ ಊಟಕ್ಕೆ ಹೋಗ್ಬೋದು. ವ್ಯವಸ್ಥೆ ಎಲ್ಲ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಒಮ್ಮೆ ಹರಿಹರಪುರ ಮಠಕ್ಕೆ ಭೇಟಿ ನೀಡಿ, ಗುರುಗಳ ಆಶೀರ್ವಾದ ಪರ್ ಪಡೆದುಕೊಳ್ಳಿ. ಗುರುಗಳು ತುಂಬಾ ಒಳ್ಳೆಯರು.
ಎಷ್ಟು ಜನ ಬಂದಿದ್ದಾರೆ ಅಂದರೆ ವೆಹಿಕಲೆಲ್ಲ ಮಾಡಿಕೊಂಡು ತುಂಬಾ ಜನ ಸೇರಿದರು. ನಾವು ದೇವಸ್ಥಾನದ ಒಳಗಡೆ ಹೋಗಬೇಕು, ಆದರೆ ಅಲ್ಲಿ ಎಷ್ಟು ವೀಡಿಯೋ ತೆಗಿಯೋಕ್ಕಾಗುತ್ತೆ ಗೊತ್ತಿಲ್ಲ. ಹಾಗಾಗಿ ನನ್ನ ಕೈಯಲ್ಲಿ ಎಷ್ಟು ವೀಡಿಯೋ ಆಗುತ್ತೋ ಅಷ್ಟು ನಿಮಗೆ ವಿಡಿಯೋ ಮುಖಾಂತರ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಇಷ್ಟು ಮೆಟ್ಲುಗಳಿದೆ. ತುಂಬ ಏನು ಬಿಸಿಲಲ್ಲಿ ಓಡಾಡಬೇಕು ಅಂತಿಲ್ಲ, ಮಳೆಯಲ್ಲಿ ನೆನಿಬೇಕು ಅಂತ ಇಲ್ಲ. ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದಾರೆ. ತುಂಬಾ ಮೆಟ್ಲುಗಳನ್ನು ಹತ್ಕೊಂಡು ಹೋಗಬೇಕು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಸಹ ಈ ದೇವಸ್ಥಾನಕ್ಕೆ ಬನ್ನಿ. ಹಾಗೆ ನೋಡಿ, ನಾನು ಹೇಳಿದ್ನಲ್ಲ ಫಂಕ್ಷನ್ ನಡೆಯುತ್ತೆ ಅಂತ ಹೇಳಿಬಿಟ್ಟು, ಅಲ್ಲಿ ಶಾಮಿಯಾನ ಹಾಕಿದಾರಲ್ವಾ, ಅಲ್ಲಿ ಫಂಕ್ಷನ್ ನಡೆಯುತ್ತೆ. ಅಲ್ಲಿ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ಸೇರ್ತಾರೆ. ಹಾಗಾಗಿ ಎಷ್ಟೊತ್ತಿಗೆ ನಡೀತದೆ ಅಂತ ನೋಡೋಣ. ನೋಡಿ, ತುಂಬ ಚೇರ್ಗಳನ್ನು ಹಾಕಿದ್ದಾರೆ. ಗುರುಗಳು ಇಲ್ಲಿ ಸಿಗ್ತಾರೆ. ಇವತ್ತು ತುಂಬ ಬ್ಯುಸಿಯಾಗಿರೋದ್ರಿಂದ ನಮಗೆ ಗುರುಗಳ ದರ್ಶನ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇನ್ನೊಮ್ಮೆ ನಾವು ದರ್ಶನ ಮಾಡೋಣ ಅಂದ್ಕೊಂಡು ದೂರದಿಂದ ನೋಡಿಕೊಂಡು ಹೊರಟ್ವಿ. ನೋಡಿ ಎಷ್ಟು ಜನ ತಿರುಗಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಹಿಂದೆ ಎಲ್ಲ ಇಷ್ಟೊಂದು ಫೇಮಸ್ ಇರಲಿಲ್ವಂತೆ ಈ ಮಠ, ಬಟ್ ಇವಾಗ ತುಂಬಾ ಫೇಮಸ್ ಆಗಿದೆ. ನೋಡಿ, ಇಲ್ಲಿ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ಸೇರ್ತಾರೆ. ಇಲ್ಲಿ ಒಂದು ಲಾಸ್ಟ್ ಕುಂಭಮೇಳದ ಪ್ರೋಗ್ರಾಮ್ ಇದೆ. ನೋಡೋಣ, ಸ್ವಲ್ಪ ಹೊತ್ತು ಬಿಟ್ಟು ಅಲ್ಲಿ ಏನು ನಡೆಯುತ್ತೆ ಅಂತ ನಾವು ತಿಳ್ಕೊಳ್ಳೋಣ ಅಲ್ವಾ. ಹಾಗೆ ನೋಡಿ, ಇಲ್ಲಿ ಐದು ದಿನದ ಕುಂಕುಮಾರ್ಚನೆ ನಡೀತಾ ಇತ್ತು. ಎಲ್ಲರೂ ಸೇರಿ ಇಲ್ಲಿ ಕುಂಕುಮಾರ್ಚನೆ ಮಾಡ್ತಾ ಇದ್ದಾರೆ ನೋಡಿ. ನಾವು ಸ್ವಲ್ಪ ಹೊತ್ತು ಇಲ್ಲಿ ಕಾಲ ಕಳೆದು ಹೊರಟ್ವಿ. ಏಕೆಂದರೆ ಈ ದಿನ ನಾವು ಅವರ ಜೊತೆ ಕುಂಕುಮಾರ್ಚನೆಗೆ ಸೇರಿಕೊಳ್ಳಿಲ್ಲ, ಏಕೆಂದರೆ ನಾನು ನಿನ್ನೆನೇ ಮಾಡಿದ್ದೆ. ಹಾಗಾಗಿ ಇವಾಗ ಯಾರು ಕುಂಕುಮಾರ್ಚನೆಯಲ್ಲಿ ಸೇರಿಕೊಂಡಿರಲ್ಲ ಅಂಥವರಿಗೆ ಅವಕಾಶವಾಗಲಿ ಅಂತ ಹೇಳಿಬಿಟ್ಟು ನಾವು ಸೇರಿಕೊಳ್ಳಿಲ್ಲ. ಹೊಸೊಬ್ರಿಗೆ ಸೇರಿಕೊಂಡ್ರೆ ಅವರಿಗೂ ಒಳ್ಳೆಯದಲ್ವಾ. ನಾವು ನಿನ್ನೆನೇ ಕುಂಕುಮಾರ್ಚನೆ ಮುಗಿಸಿದ್ವಿ. ಇವತ್ತು ನಾನು ಕುಂಕುಮಾರ್ಚನೆಗೆ ಸೇರಲಿಲ್ಲ. ನೋಡಿ ಎಷ್ಟು ನೀಟಾಗಿ ಕುಂಕುಮಾರ್ಚನೆ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಯಾರು ಬೇಕಾದರೂ ಕೂರ್ಬೋದು, ಅದು ಒಂದು ಖುಷಿ ಅನಿಸುತ್ತೆ ನಮಗೆ. ಅಲ್ಲಿ ದೇವರನ್ನು ಭಕ್ತಿಯಿಂದ ಬೇಡ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕಾಲ ಕಳೆದು ಮತ್ತೆ ಮುಂದೆ ಹೊರಟ್ವಿ. ಮುಂದೆ ಹೋಗುವಾಗ ನಮಗೆ ಆ ಹರಿಹರಪುರದ ಮಠದ ಒಬ್ಬ ಮಹಿಳೆ ಡೈಲಿ ಬೆಳಗ್ಗೆ ಬಂದುಬಿಟ್ಟು ರಂಗೋಲಿಯನ್ನು ಹಾಕಿಬಿಟ್ಟು ಹೋಗ್ತಾರಂತೆ.
ಅದು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ಎಷ್ಟು ನೀಟಾಗಿ ಹಾಕಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ತುಂಬ ದೊಡ್ಡದಾಗಿ ತುಂಬ ನೀಟಾಗಿ ಹಾಕಿದ್ದಾರೆ. ಅದು ನನಗೆ ನೋಡೋದಕ್ಕೆ ಅಂತೂ ತುಂಬಾ ಖುಷಿಯಾಯಿತು. ಅವರು ಅದನ್ನು ಬಿಡಿಸೋದಕ್ಕೆ ಎಷ್ಟು ಹೊತ್ತು ತಗೊಂಡಿದ್ದಾರೆ ಅಂತ ಅನ್ನಿಸ್ತಿತ್ತು. ಅವರು ಅಷ್ಟು ನೀಟಾಗಿ ಹಾಕಿದರು. ಹಾಗಾಗಿ ನನಗೆ ಅದನ್ನು ನೋಡಿ ತುಂಬಾ ಖುಷಿಯಾಯಿತು. ನೋಡಿ, ಇದೇ ರಂಗೋಲಿ ಎಷ್ಟು ನೀಟಾಗಿ ಹಾಕಿದ್ದಾರೆ, ಎಷ್ಟು ದೊಡ್ಡದಾಗಿ ಹಾಕಿದ್ದಾರೆ ಅಂತ. ತುಂಬಾ ಚೆನ್ನಾಗಿದೆ, ತುಂಬ ನೀಟಾಗಿ ಹಾಕಿದ್ದಾರೆ, ತುಂಬಾ ಕಲರ್ಫುಲ್ಲಾಗಿ ಹಾಕಿದ್ದಾರೆ. ಇದನ್ನು ನೋಡಿದ್ರೆ ನೋಡ್ತಾ ಇರಬೇಕು ಅನ್ನಿಸ್ತು. ಹಾಗೆಯೇ ನನಗೆ ತುಂಬಾ ಖುಷಿ ಆಯ್ತಪ್ಪ ನೋಡೋದಕ್ಕೆ. ನಾವೆಲ್ಲ ಹಾಕ್ತೀವಿ ಚಿಕ್ಕ ಚಿಕ್ಕ ರಂಗೋಲಿಗಳು. ಒಬ್ಬರು ಲೇಡಿ ಹಾಕಿರೋದಿದು. ಎಷ್ಟು ನೀಟಾಗಿ ಎಷ್ಟು ಅಚ್ಚುಕಟ್ಟಾಗಿ ಹಾಕಿದ್ದಾರೆ ನೋಡಿ. ಎಲ್ಲೂ ಸಹ ಸ್ವಲ್ಪನೂ ಆ ಕಡೆ ಈ ಕಡೆ ಮಾಡಿದ ಹಾಗೆ ಒಬ್ಬರೇ ಹಾಕಿರೋದಿದು. ತುಂಬ ಖುಷಿ ಆಯಿತು ಅದನ್ನು ನೋಡಿಕೊಂಡು. ನೋಡಿ, ಇದು ಹರಿಹರಪುರ ಮಠದ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಎಷ್ಟು ಚೆನ್ನಾಗಿ ಕಲ್ಲಿನಿಂದ ಮಾಡಿದ್ದಾರೆ, ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ತುಂಬ ಜನ ಸೇರ್ತಾ ಇದೆ ಇವಾಗಂತೂ. ಹಾಗೆಲ್ಲ ಅಷ್ಟು ಜನ ಬರ್ತಿರ್ಲಿಲ್ಲಂತೆ, ಇವಾಗಂತೂ ತುಂಬಾ ಜನ ಇದೆ, ತುಂಬಾ ಅಚ್ಚುಕಟ್ಟಾಗಿದೆ, ತುಂಬಾ ಖುಷಿಯಾಗುತ್ತೆ. ಈ ವಿಡಿಯೋನ ಯಾರೇ ನೋಡ್ತಾ ಇದ್ದರೂ ಒಂದು ಸರಿ ಹರಿಹರಪುರಕ್ಕೆ ಬಂದು ದೇವರ ದರ್ಶನ ಪಡೆದುಕೊಳ್ಳಿ. ನೋಡಿ ಯಾವ ಥರ ಇದು ಕಲ್ಲಿನಿಂದ ಕೆತ್ತಿದ್ದಾರೆ, ಪ್ರತಿಯೊಂದನ್ನು ತೋರಿಸ್ಕೊಳ್ತಾ ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ವಿಡಿಯೋನ ಹಿಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಹಾಗೆ ಈ ದೇವಸ್ಥಾನದ ಎದುರುಗಡೆ ಹರಿತಾ ಇರುವುದೇ ತುಂಗಾ ನದಿ. ಇದು ಮುಂಬಾಗಿಲು. ದೇವಸ್ಥಾನದ ಎದುರುಗಡೆ ಹರಿತಾ ಇರೋದೇ ತುಂಗಾ ನದಿ. ಇವಾಗ ಸ್ವಲ್ಪ ನೀರಿನ ಮಟ್ಟ ಕಮ್ಮಿ ಇದೆ. ನೀರಿದ್ದಾಗ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಾಣುತ್ತೆ. ನೋಡಿ, ನದಿ ಕಾಣ್ತಾ ಇದೆಯಲ್ವಾ, ಇದು ತುಂಗಾ ನದಿ. ಇಲ್ಲೆಲ್ಲ ಸ್ವಲ್ಪ ಪಾರ್ಕ್ ಟೈಪ್ ಮಾಡಿದ್ದಾರೆ. ದಾಸವಾಳ ಈ ರೀತಿ ಹೂಗಳನ್ನು ಹಾಕೊಂಡಿದ್ದಾರೆ ದೇವರ ಪೂಜೆಗೆ ಅಂತ ಹೇಳಿಬಿಟ್ಟು. ಅದು ತುಂಗಾ ನದಿ. ಮತ್ತು ಅದೇ ಮಠದ ತೋಟ ಇದು ತುಂಬಾ ಚೆನ್ನಾಗಿದೆ. ಯಾವುದೇ ಪ್ರವಾಸಿಗಳು ಬಂದರೆ ಅವರು ತುಂಬಾ ಖುಷಿ ಪಡ್ತಾರೆ. ಇದು ಆವಾಗ ಅಷ್ಟೊಂದಾಗಿ ಪಬ್ಲಿಕ್ ಆಗಿರಲಿಲ್ಲ, ಇವಾಗ ತುಂಬಾ ಪಬ್ಲಿಕ್ ಆಗಿದೆ. ಹಾಗಾಗಿ ತುಂಬ ಜನ ಶೃಂಗೇರಿಗೆ ಹೋದವರೆಲ್ಲ ಹರಿಹರಪುರ ಮಠಕ್ಕೆ ಬಂದೇ ಬರ್ತಾರೆ. ನೋಡಿ, ಇದು ದೇವರ ಮುಂದುಗಡೆ ಭಾಗ ಹೇಗೆ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದೆ. ಆ ಕಡೆ ಈ ಕಡೆ ಕೂರಿಸಿರುವಂತಹ ಸಿಂಹನು ಎಷ್ಟು ಸಖತ್ತಾಗಿದೆ ನೋಡಿ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ ಇಲ್ಲಿ ಬಂದರೆ. ಒಳಗಡೆ ಅಂತೂ ಹೋದರೆ ತಣ್ಣಗಿರೋ ವಾತಾವರಣ, ತುಂಬ ಕ್ಲಿಯರಾಗಿರುತ್ತೆ, ತುಂಬ ಚೆನ್ನಾಗಿದೆ.
ನೋಡಿ, ನನ್ನ ಮಗಳಲ್ಲಿ ಓಡೋಗ್ತಾ ಇದ್ದಾಳೆ, ನನಗೆ ಇಲ್ಲಿಂದ ಒಂದು ಫೋಟೋ ತೆಗಿ ಅಂತ ಹೇಳಿಬಿಟ್ಟು. ಇನ್ನೊಬ್ಬಳು ತಾತನ ಜೊತೆ ಹೋಗ್ಬಿಟ್ಟು ನಾನು ಆ ಕಡೆ ನಿಂತ್ಕೊಳ್ತೀನಿ, ನನ್ನ ಫೋಟೋ ತೆಗಿ, ಈ ಕಡೆ ನಿಂತ್ಕೊಳ್ತೀನಿ. ಆ ಮಕ್ಕಳಿಗಂತೂ ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಿದೆ, ತುಂಬ ಖುಷಿಪಟ್ಟು ಆಟ ಆಡಿದ್ರು. ಇದು ನನ್ನ ಪಾರ್ಟ್ ಒನ್ ವಿಡಿಯೋವಾಗಿರುತ್ತೆ. ಪಾರ್ಟ್ ಟೂ ವಿಡಿಯೋನೂ ಸಹ ಹಾಕ್ತೀನಿ. ಅದು ಫುಲ್ ವಿಡಿಯೋ ಹಾಕಿದ್ರೆ ತುಂಬಾ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು part one part two video ಮಾಡಿ ಹಾಕ್ತಾಯಿದ್ದೀನಿ. ಹಾಗಾಗಿ ಈ ವಿಡಿಯೋನ ನೋಡಿದ ಮೇಲೆ ಮತ್ತೊಂದು ವಿಡಿಯೋನ ನೀವು ನೋಡಲೇಬೇಕು.
ತೆಗಿಬಾರ್ದೇನ?
ನೋಡಿ, ಈ ವಿಗ್ರಹನ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ.
ಹೌದು.
ಇದು ದೇವರ ಮುಂದ್ಗಡೆ ಇರುವಂಥದ್ದು. ಒಳಗಡೆ ನೋಡಿ ಈ ರೀತಿ ಇದೆ. ಇಲ್ಲಿ ನನಗೆ ವಿಡಿಯೋ ಮಾಡೋಕ್ಕಾಗ್ತಿರಲಿಲ್ಲ. ಜಸ್ಟ್ ಇದೊಂದು ದೇವರದು, ಶಾರದಾಂಬ ದೇವರು ಅವ್ರದ್ದು ಒಂದು ಫೋಟೋ ತೆಕ್ಕೊಂಡಿದ್ದೀನಿ. ಇದು ಕೆಳಗಡೆ ಮೀನಿನ ಮೇಲೆ ದೇವರು ಹೇಗೆ ಹೋಗ್ತಾ ಇದ್ರು, ಇದು ಇನ್ನೊಂದು ದೇವರು, ಆ ಥರ ಎಲ್ಲ ಅಲ್ಲಿ ಕೆತ್ತು ಬಿಟ್ಟಿದ್ದಾರೆ. ನನಗೆ ತಕ್ಷಣಕ್ಕೆ ತಿಕ್ಕಳಕ್ಕಾಗಲಿಲ್ಲ, ಅಲ್ಲಿ ಸ್ವಲ್ಪ ಸ್ವಲ್ಪ ತೆಗಿಬೇಕಾಯಿತು. ಹಾಗಾಗಿ ನೋಡಿ, ನಾನು ಇದು ಅಷ್ಟೊಂದಾಗಲ್ಲ, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ನಿಮಗೆ ತೋರಿಸೋದಕ್ಕೆ ಅಷ್ಟಾಗಿ ಒಂದು ಸ್ವಲ್ಪ ಸ್ವಲ್ಪ ತೆಗೆದಿದ್ದೀನಿ. ನೋಡಿ, ಇಲ್ಲಿಯೂ ಸಹ ದೇವರದು ಚಿತ್ರಗಳನ್ನು ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ, ಕೆತ್ತಿದ್ದಾರೆ. ಬಿಡಿಸಿದ್ದಾರೆ ಅನ್ನೋದಕ್ಕಿಂತ ಕೆತ್ತಿದ್ದಾರೆ ತುಂಬ ಚೆನ್ನಾಗಿ. ನೋಡಿ, ಇಲ್ಲಿ ಎಲ್ಲ ದೇವತೆಗಳನ್ನು ಎಷ್ಟು ನೀಟಾಗಿ ಕೆತ್ಕೊಂಡು ಹೋಗಿದ್ದಾರೆ ಅಂತ. ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ನೋಡಿ, ಇದು ಮೇಲುಗಡೆ ಎಷ್ಟು ನೀಟಾಗಿ ಲೈಟೆಲ್ಲ ಹಾಕಿದ್ದಾರೆ. ಇದು ಮೇಲ್ಗಡೆ ಇನ್ನೂ ಮೇಲೆ ಮೇಲೆ, ಅದು ನನಗೆ ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಮತ್ತು ವಿಡಿಯೋ ಮಾಡುವ ಹಾಗೂ ಇಲ್ಲ. ಕದ್ದು ಮುಚ್ಚಿ ಸ್ವಲ್ಪ ವಿಡಿಯೋನ ತೆಗೆದುಕೊಂಡೆ, ಪೂರ್ತಿಯಾಗಿ ತೆಗಿಯೋಕ್ಕೆ ಹೋಗಲಿಲ್ಲ. ಒಂದು ರೌಂಡು ಬರಬೇಕಂದ್ರೆ ತುಂಬ ಹೊತ್ತಾಗುತ್ತೆ, ಅಲ್ಲಿ ಸಿ ಸಿ ಟಿ ವಿಗಳೇ ಇರುತ್ತೆ. ಹಾಗಾಗಿ ಜಾಸ್ತಿ ವಿಡಿಯೋನ ತೆಗಿಯೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿದೆ, ಹೆಚ್ಚಾಗಿ ತೆಗಿಯೋಕ್ಕೆ ಹೋಗಲಿಲ್ಲ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಹೀಗೆ ತೆಗಿತಾ ಇದ್ದೆ. ಮತ್ತು ಅಲ್ಲಿ ಒಬ್ಬರು ಬಂದುಬಿಟ್ಟು ವಿಡಿಯೋ ತೆಗಿಬೇಡಿ ಅಂತ ಹೇಳಿದ್ರು. ಆ ಓಕೆ ಅಂತ ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ. ಹಾಗೆ ನಾವು ನದಿಯ ಕಡೆ ಹೋಗೋಣ ಅಂತ ಬಂದ್ವಿ. ಇಲ್ಲಿ ಎಲ್ಲ ಇನ್ನೂ ಲೈಟೆಲ್ಲ ಹಾಕ್ತಾ ಇದ್ರು. ರಾತ್ರಿ ತೆಪ್ಪೋತ್ಸವ ಇತ್ತು, ಅದಕ್ಕಾಗಿ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ರು. ನಾವು ಇಲ್ಲೆಲ್ಲ ಬಂದು ಓಡಾಡ್ಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆದು ತುಂಬಾ ಖುಷಿಯಾಯಿತು. ನಾವು ಬೆಳಗ್ಗೆ ಹೋದವರು ಸಂಜೆ ತನಕ ಅಲ್ಲೇ ಇದ್ವಿ. ಮಕ್ಕಳಿಗೂ ಆಟ ಆಡೋಕ್ಕೆ ತುಂಬ ಫ್ರೀಯಾಗಿತ್ತು, ಹಾಗಾಗಿ ಆಟಾಡೋದಕ್ಕೆ ಅವರಿಗೆ ತುಂಬಾ ಖುಷಿಯಾಯಿತು. ಹಾಗಾಗಿ ಎಲ್ಲ ಕಡೆ ತಿರುಗಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ ನೋಡಿ.
ತುಂಗಾ ನದಿ ಇಲ್ಲಿ ಇರುವುದು. ತುಂಗಾ ನದಿ ಸ್ವಲ್ಪ ನೀರಿನ ಪ್ರಮಾಣ ಸ್ವಲ್ಪ ಕಮ್ಮಿ ಇದೆ. ಮಳೆ ಬಂದಿದೆ, ಬಟ್ ಆದ್ರೂ ಸ್ವಲ್ಪ ನೀರಿನ ಪ್ರಮಾಣ ಕಮ್ಮಿ ಇದೆ. ಮಳೆ ಬಂದಾಗ ಇಲ್ಲಿ ಗೇಟ್ ಹಾಕಿದ್ದಾರೆ, ಅಲ್ಲಿವರೆಗೂ ನೀರು ಬರುತ್ತಂತೆ. ಈಗ ಸ್ವಲ್ಪ ಕಮ್ಮಿ ಇದೆ. ಸ್ನಾನ ಮಾಡೋರು ಮಾಡ್ತಾ ಇದ್ದಾರೆ. ಇವಾಗ ರೂಮಲ್ಲಿ ಸ್ನಾನ ಮಾಡೋಕ್ಕೆ ಇಷ್ಟ ಇಲ್ಲ ಅಂದವರು ಹೀಗೆ ಹೊಳೆಗೆ ಬಂದು ಸ್ನಾನ ಮಾಡಿ ಹೋಗ್ಬೋದು. ಎಲ್ಲ ದೇವಸ್ಥಾನದ ಥರನೇ ಇಲ್ಲೂ ಸಹ ಹೊಳೆ ಇದೆ, ಸ್ನಾನ ಮಾಡಿ ಹೋಗ್ಬೋದು. ಇದು ದೇವಸ್ಥಾನದ ಅಡಿಕೆ ತೋಟ. ಹಾಗೆಯೇ ಇಲ್ಲಿ ನೋಡಿ, ಇದು ಒಂದು ಗೋಪುರ ಥರ ಇದೆ. ಇಲ್ಲಿ ಹೋಗಿ ಬರ್ಬೋದು. ಅದರೊಳಗಡೆ ಒಂದು ದೇವರಿದೆ. ಆ ದೇವ್ರನ್ನ ನೋಡ್ಕೊಬರೋಣ ಬಾ ಅಮ್ಮ ಬಾ ಅಮ್ಮ ಅಂತ ಇದ್ದರು. ಹಾಗಾಗಿ ನಾನು ಸ್ವಲ್ಪ ಹೋದೆ. ಈ ಕಡೆಯಿಂದ ಮೆಟ್ಲು ಹತ್ಕೊಂಡು ಹೋದರೆ ಆ ಕಡೆ ಇಳಿಬೋದು. ತುಂಬಾ ಚೆನ್ನಾಗಿದೆ ಇದೂ. ಯಾರೇ ಹೋದ್ರೂ ಇಲ್ಲಿಗೂ ಸಹ ಹೋಗೇ ಬನ್ನಿ. ಎಲ್ಲ ಒಂದೇ ಕಡೆ ಇದೆ, ನಿಮಗೇನು ತೊಂದರೆ ಆಗಲ್ಲ, ಫ್ರೀಯಾಗಿರುತ್ತೆ. ಮಕ್ಕಳಿಗೆ ಇವಾಗ ರಜೆ ಇದೆಯಲ್ವಾ, ಎಲ್ಲಿ ಹೋಗೋದಪ್ಪ ನಾವು ಟೂರು ಅಂತ ಅಂದ್ಕೊಳ್ತಿದ್ದೀರಾ? ಈ ಪ್ಲೇಸಿಗೆ ಒಂದು ಸತಿ ಭೇಟಿ ಮಾಡಿ ನೋಡಿ, ಎಷ್ಟು ಖುಷಿಯಾಗುತ್ತೆ, ಎಷ್ಟು ಮನಸ್ಸಿಗೆ ನೆಮ್ಮದಿ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ನಾನಿವಾಗ ಮೆಟ್ಲೆಲ್ಲ ಹತ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಅಚ್ಚುಕಟ್ಟಾಗಿದೆ, ತುಂಬ ಚೆನ್ನಾಗಿದೆ ಹರಿಹರಪುರ ಮಠ. ತುಂಬಾ ಖುಷಿಯಾಗುತ್ತೆ, ದೇವರ ದರ್ಶನ ಮಾಡ್ಬೋದು. ಹಾಗಾಗಿ ನೋಡಿ, ನಾವು ಮೇಲ್ಗಡೆ ಹತ್ಕೊಂಡು ಹೋದ್ವಿ. ಹಾಗಾಗಿ ತುಂಗಾ ನದಿ ನಮಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಪ್ಲೇಸ್ ಅಂತೂ ಬ್ಯೂಟಿಫುಲ್ ಆಗಿದೆ. ನಿಮಗೆ ಬಂದರೆ ಇಲ್ಲೇ ಕಾಲ ಕಳೆಯೋಣ ಅನಿಸುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಪಾರ್ಟ್ ಟು ವಿಡಿಯೋ ಸಹ ಹಾಕ್ತೀನಿ, ಅದನ್ನು ಸಹ ನೋಡಿ. ತುಂಬಾ ಖುಷಿಯಾಗುತ್ತೆ ನಿಮಗೆ ಈ ವಿಡಿಯೋನ ನೋಡೋದಕ್ಕೆ.